ಪದ್ಮಭೂಷಣ, ಕರ್ನಾಟಕ ರತ್ನ, ಬಸವಶ್ರೀ ಪುರಸ್ಕೃತರು, ತ್ರಿವಿಧ ದಾಸೋಹಿಗಳು ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಶಿವಯೋಗಿ ಸ್ವಾಮೀಜಿಗಳ 118ನೇ ಜಯಂತಿ ಹಾಗೆ ಗುರುವಂದನಾ ಮಹೋತ್ಸವಕ್ಕೆ ಎಲ್ಲಿಲ್ಲದ ಸಂಭ್ರಮ ಮನೆ ಮಾಡಿದೆ. ದಿನಾಂಕ ಏಪ್ರಿಲ್ 1, 2025 ಮಂಗಳವಾರ ಬೆಳಗ್ಗೆ 11 ಗಂಟೆಗೆ ಸ್ಥಳ ಸಿದ್ಧಗಂಗಾ ಮಠ, ತುಮಕೂರಿನಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ಇನ್ನು ಮಾನ್ಯ ಕರ್ನಾಟಕ ರಾಜ್ಯಾಧ್ಯಕ್ಷರಾಗಿರುವಂತಹ ಬಿವೈ ವಿಜಯೇಂದ್ರ ಅವರ ಆಗಮನ ಆಗಿದ್ದು, ನೆಲಮಂಗಲ ಟೋಲ್ ಬಳಿ ಬಿಜೆಪಿ ನೆಲಮಂಗಲ ತಾಲೂಕು ಅಧ್ಯಕ್ಷರು ಜಗದೀಶ್ ಚೌಧರಿ ಹೃದಯ ಪೂರ್ವಕವಾಗಿ ಬಿವೈ ವಿಜಯೇಂದ್ರ ಅವರನ್ನ ಹೂಗುಚ್ಛ ನೀಡುವುದರ ಮುಖಾಂತರ ಸ್ವಾಗತವನ್ನ ಮಾಡಿಕೊಂಡ್ರು. ಇನ್ನು ಇವರ ಜೊತೆ ಎಲ್ಲ ಬಿಜೆಪಿ ಕಾರ್ಯಕರ್ತರು, ಸಾರ್ವಜನಿಕರು, ಬಿವೈ ವಿಜಯೇಂದ್ರ ಅವರ ಅಭಿಮಾನಿಗಳು ಕೂಡ.
ಪೂಜ್ಯರು ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ 118ನೇ ಜಯಂತ್ಯೋತ್ಸವದ ಕಾರ್ಯಕ್ರಮ ಇದು. ಈ ಜಗತ್ತಲ್ಲಿ ಬಹುಶಃ ಲಕ್ಷಾಂತರ ಜನ ಹುಡ್ತಾರೆ, ಲಕ್ಷಾಂತರ ಜನ ಸಾಯ್ತಾರೆ. ಆ ಥರ ಸಾಮಾನ್ಯ ಜನಗಳಿಗೆ, ಬಡವರಿಗೆ, ದೀನದಲಿತರಿಗೆ, ಅನಾಥ ಮಕ್ಕಳಿಗೆ ಒಂದು ಶಿಕ್ಷಣ ಕೊಟ್ಟು ಇಡೀ ಜಗತ್ತೇ ನೋಡ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡಿರ್ತಕ್ಕಂಥ, ಇಡೀ ನಾಡಲ್ಲೇ ಯಾರು ಅವರೇ ಅಂತಂದರೆ ಅದು ಶಿವಕುಮಾರ ಸ್ವಾಮೀಜಿಯಿಂದ ಮಾತ್ರ ಸಾಧ್ಯ. ಅಂತ ಪರಮ ಪೂಜ್ಯನ ದರ್ಶನ ಇವತ್ತು ನಾವು ಕೂಡ ಗದಿಗೆಯಲ್ಲಿ ಮಾಡಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರು ಬಂದಿದ್ದರು, ಹಲವಾರು ಜನ ಮುಖಂಡರುಗಳು ಬಂದಿದ್ದರು, ಸುರೇಶ್ ಗೌಡರು ಬಂದಿದ್ದರು, ಜ್ಯೋತಿ ಗಣೇಶರು, ಸೋಮಣ್ಣ ಎಲ್ಲರೂ ಕೂಡ ಬಂದಿದ್ದರು. ನಾನು ಕೇಳೋದಿಷ್ಟೇ, ಈ ಜಗತ್ತಲ್ಲಿ ಸೂರ್ಯ ಚಂದ್ರ ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ಕೂಡ ಶಿವಕುಮಾರ ಸ್ವಾಮೀಜಿಯವರ ಹೆಸರನ್ನ ಯಾರು ಕೂಡ ಅಳಿಸ್ಲಿಕ್ಕಾಗಲ್ಲ. ಅಂತ ಪುಣ್ಯಾತ್ಮ ನೆರಳಲ್ಲಿ ನಾವು ಇದ್ದೀವಲ್ಲ ಅಂತಕ್ಕಂಥ ನಮಗೂ ಕೂಡ ಸಂತೋಷ ತರ್ತಕ್ಕಂಥ ವಿಚಾರ. ಅವರ ಮಾರ್ಗದರ್ಶನ, ಅವರ ಒಂದು ಆದರ್ಶಗಳನ್ನ ಎಲ್ಲರೂ ಕೂಡ ಮೈಗೂಡಿಸ್ಕೊಂಡು ಹೋಗ್ಬೇಕು. ಎಲ್ಲರೂ ಕೂಡ ಪರಮಪೂಜ್ಯ ಶಿವಕುಮಾರ ಸ್ವಾಮೀಜಿಯವರು ಏನು ಈ ನಾಡಿಗೆ ಒಂದು ಸಂದೇಶ ಕೊಟ್ಟರು, ಯಾರು ಕೂಡ ಹಸಿವಿನಿಂದ ಸಾಯಬಾರ್ದು, ವಿದ್ಯೆ ಇಲ್ದಲೆ ಕೊರಗಬಾರ್ದು ಅಂತಕ್ಕಂಥದ್ದು ಒಂದು ಸಂದೇಶನ ಅವ್ರು ಕೊಟ್ಟರು. ಇವತ್ತು ಕೂಡ ನಾವೊಂದು ಕಾರ್ಯಕ್ರಮ ಮಾಡಿದ್ರೆ ತಿಂಗಳಾನ್ಗಟ್ಟಲೆ ಯೋಚನೆ ಮಾಡ್ತೀವಿ. ಬಟ್ ಆದರೆ ಡೈಲಿ ಪ್ರತಿದಿನವೂ ಕೂಡ 30,000 ಜನ ಮಕ್ಕಳಿಗೆ ಅನ್ನದಾನ ಮಾಡೋದ್ರ ಮುಖಾಂತರ ಈ ಜಗತ್ತನ್ನೇ ಸಾರಂಥ ಕೆಲಸ ಮಾಡಿರ್ತಕ್ಕಂಥ ಪರಮ ಪೂಜ್ಯರು, ಅವ್ರಿಗೆ ಒಳ್ಳೆಯದಾಗಲಿ ಅಂತಕ್ಕಂಥ ನಂದು ಕೂಡ ಬಯಕೆ. ಅವರ ನೆರಳಲ್ಲಿ ನಾವೆಲ್ಲರೂ ಕೂಡ ಜೀವನ ಸಾಗಿಸ್ಬೇಕು. ಈ ಕೊನೆ ಉಸಿರುವರೆಗೂ ಕೂಡ ಶಿವಕುಮಾರ ಸ್ವಾಮೀಜಿಯವರ ಸ್ಮರಣೆ ಮಾಡ್ತಕ್ಕಂಥದ್ರಲ್ಲಿ ಯಾವುದೇ ಕೂಡ ಸಂಶಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ.